ಸುಮ್ಮನೆ ಬಿಟ್ಬಿಡಿ ನೀವು. ಇದ್ರಲ್ಲಿ ನಂದೇನು ತಪ್ಪಿದೆ ಅಂದ್ಬಿಟ್ಟು ನೀವು ಈ ಥರ ಮಾತಾಡ್ತಾ ಇದ್ದೀರಲ್ಲ. ನಂದೇನು ತಪ್ಪಿದೆ ಬಿಡಿ ನನ್ನ ಮೊದಲು.
ಅವನು ಓಡಿದ ಈಗ ನೀನು ಬುಡ್ನಿಲ್ಲ ಅದೇ ನನ್ನ ಮೇಲೆ ಆಣೆಕನವ. ಬುದ್ಧಿ ಇಲ್ಲ ಬುದ್ಧಿ ಧರ್ದ್ರ ಮುಂಡೆಗೆ ಬುದ್ಧಿ ಇದ್ದದ ಒಂಚೂರರಯ್ಯ. ಈಗ ಮರ್ಯಾದೆಯಿಂದ ಹೇಳಿದ್ರೆ ಸರಿ ಆಯ್ತು. ಅಲ್ಲಕನ್ ಸೂರಿ, ಎಷ್ಟು ನಂಬಿದೆ ನೀನ? ಮೋಸದ ಮೇಲೆ ಮೋಸನೇ ಮಾಡ್ಕೊ ಬಂದೆ. ದರ ಮೇಲೆ ಯಾರು ಸುಳ್ಳು ಹೇಳಕ್ಕಿಲ್ವಾ? ಸುಳ್ಳ ನೀನು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ್ದೇನು? ನಾನು ಏನ್ ಸತ್ಯ ಹರಿಶ್ಚಂದ್ರ ಮೊಮ್ಮಗನ ನೀ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿರೋದು? ಮೊದಲು ತಿಳ್ಕೊಬಿಡು, ಮನ್ಸಾಗವನು ಒಂದಲ್ಲ ಎರಡಲ್ಲ ಸುಳ್ಳು ಹೇಳ್ತಾನೆ. ಏನಾವೆಲ್ಲ ಏನು ಸತ್ಯ ಹರಿಶ್ಚಂದ್ರ ತುಂಡುಗಳಲ್ಲ, ಎಲ್ಲಾನು ನಿಜನೇ ಬಾಯ್ಬಿಟ್ಕೊಂಡು ಕೂತ್ಕೊಳ್ಳಕ್ಕೆ ಅರ್ಥ ಆಯ್ತಾ? ನೀನೊಬ್ಬ ಹೆಂಗ್ ಹಾಡ್ಬೇಡ ನೀನು. ನೀನ್ ಹೆಂಗಾರು ನನಗೆ ಬೇಕಾಗಿಲ್ಲ. ನನ್ನ ಮಗಳು ಕೂಸಿ ಏನಿಗೆ ತಗ್ಸ್ತೇ ನೀನು ಅಷ್ಟೇಳು.
ಫಸ್ಟ್ ಆಫ್ ಆಲ್ ನೀವು ಬರೋಕೆ ಹೇಳಿದ್ದು ಯಾರು ನಿಮ್ಮನ್ನ?
ವಾ ಚೆನ್ನಾಗದೆ, ಚೆನ್ನಾಯ್ತವ, ಇದೊಳೆ ಚೆನ್ನಾಗದೆ. ಯಾರು ಬರು ಹೇಳಿದ್ದು ಅಂತ ನನ್ನ ಮಗಳು ನೋಡಕ್ ನಾನು ಬಂದೀನಿ. ಇದು ಯಾರನ್ನೂ ಕೇಳ್ಕೊಂಡ್ ಮಾಡ್ಕೊಂಡು ಬರ್ಬೇಕಾಗಿಲ್ಲ. ಈಗ ಮಗ ಏನಾಯ್ತು ಅಷ್ಟೇ ಕೇಳ್ತಿರೋದು ನಾನು. ಏನಾಯ್ತು ಮಗ ಅಂತ ಏನೋ ದೊಡ್ಡದಾಗಿ ಅವ್ವ ಮಗಳು ಅಪ್ಪದಿರು ಬಿತ್ರಿ ಎಲ್ಲವ ಸೇರ್ಕೊಂಡು ಹಂಗ್ ನೋಡ್ಕೋತೀವಿ ಹಿಂಗ್ ನೋಡ್ಕೋತೀವಿ ಮಗವ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಏನೇನೋ ನಾಟಕ ಹೊಡೆದವ್ರು. ನಾನೆಲ್ಲ ನಂಬ್ಕೊಂಡು ಕ ಮಗವ ಇಲ್ಲಿ ಬಿಟ್ಬಿಟ್ಟು ನನ್ನ ಮಗಳನ್ನ ಇಲ್ಲಿ ಹೋಗಿದ್ಕೆ ಸರಿಯಾಗಿ ಮಾಡಿದ್ರಿ ಕತೆ ಕೆಲ್ಸವ, ಸರಿಯಾಗಿ ಕೆಲಸ ಮಾಡಿದ್ರಿ ನೀವೆಲ್ಲ ಮನ್ಸುಗಳ ಎಳೆ ಕಂದನ್ನ ಎಲ್ಲ ಸೇರ್ಕೊಂಡು ಸಾಯ್ಸಾಕ್ಬಿಟ್ಟಿದ್ದೀರಲ್ಲ. ಅವ ಸುಮ್ಮನೆ ನೀನು ಹೋಗ್ಬಿಟ್ಟಿಯ ನೀನು? ನಂದಿನಿ ಬಾಯಿ ಮುಚ್ಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಬಿಟ್ಟೆ ಸರಿ ಆಯ್ತು. ಇಲ್ಲ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ನಿನ್ನಿಂದನೇ ಎಲ್ಲ ಹೆಚ್ಕೋತಾರ ಹೆಚ್ಕತ ಗೊತ್ತಾಯ್ತಲ್ವಾ? ಎಲ್ಲ ಮುಂದ್ ನಂಬಿಸ್ಬಿಟ್ಟು ಹಿಂದೆ ಚೂರಿ ಹಾಕ್ತಾ ಕೂತವ್ರೆ. ಏನು ಪೆದ್ ಪೆದ್ದಿ ಹೆಂಗ್ ಆಡ್ತೀಯಲ್ಲ, ದಡ್ಡ ದಡ್ಡಿ ಹೆಂಗ್ ಆಡ್ತಾ ಕೂತಿದ್ಯಲ್ಲ ನೀನು?
ನಿಮ್ಮ ತಲೆಯಲ್ಲಿ ಏನು ತುಂಬಿದೆ ಹೇಳುದು ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀವು? ಯಾಕೆ ಅರ್ಥ ಮಾಡ್ಕೋತಿಲ್ಲ ಅಂತ ನಂದಿನಿ ಅವ್ರಿಗೂ ಗೊತ್ತು. ಡಾಕ್ಟರ್ ರಿಪೋರ್ಟ್ ನೋಡ್ಬಿಟ್ಟು ಏನಂದ್ರು, ಮಗು ಬೆಳವಣಿಗೆ ಆಗಿಲ್ಲ ಅಂತ ಹೇಳಿದ್ರು. ನೀವು ನಂಬ್ತಾನೆ ಇಲ್ವಲ್ಲ, ಯಾಕೆ ಈ ಥರ ಆಡ್ತಾ ಇದ್ದೀರಾ ನಾವು ನೀವು? ಏನು ಮಗು ಅಂದ್ರೆ ನಿಮ್ಮೊಬ್ರಿಗೆ ಆಸೆ ಇರೋದು, ನಮ್ಗೆ ಆಸೆ ಇರಲ್ವಾ? ಅಮ್ಮ ಅಪ್ಪನಿಗೆ ಆಸೆ ಇರಲ್ವಾ? ನಂದಿನಿ ಅವ್ರಿಗೆ ಆಸೆ ಇರಲ್ವಾ? ಇದನ್ನ ಈ ಥರ ಮಾತಾಡ್ತೀರಾ? ಏನು ನಿಮಗೆ ಮಾತ್ರ ಮಗು ಮೇಲೆ ಪ್ರೀತಿ, ನಾವೆಲ್ಲ ಏನು ರಾಕ್ಷಸರೇನೋ ಮಗು ಕಂಡ್ರೆ ರಾಕ್ಷಸಂಗೆ ಆಡ್ತೀವೇನೋ? ಇದನ್ನ ಈ ಥರ ಮಾತಾಡ್ತಾ ಇದ್ದೀರಲ್ಲ ನೀವು, ಏನು ಶತ್ರುಗಳು ಕಾಣೋದಿಲ್ವಲ್ಲ ಆ ಥರ? ಏನಾಗಿದೆ ನಿಮಗೆ? ನೋಡಿ ಅಮ್ಮ, ನಾವು ಯಾವತ್ತೂ ಮಗು ಸಾಯಿಸೋಷ್ಟು ಕ್ರೂರಿಗಳಲ್ಲ, ಅರ್ಥ ಆಯ್ತಾ? ಇದು ಯಾಕೆ ಈ ಥರ ಆಡ್ತಾ ಇದ್ದೀರಾ ನೀವು? ಮಗುನ ನಾವೇನು ಸಾಯಿಸಿಲ್ಲ. ಮೊದಲು ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ನಂದಿನಿ ಆರೋಗ್ಯವ್ರಿಗೋಸ್ಕರ ನಾವು ಅವ್ರ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಮಾತ್ರ ಮಗುನ ತೆಗ್ಸಿದ್ದು, ಇನ್ನು ಬೇರೆ ಯಾವುದು ಉದ್ದೇಶ ಇರಲಿಲ್ಲ ನಮಗೆ. ಅಲ್ಲ, ಮಗು ತೆಗ್ಸ್ಬಿಟ್ಟು ನಾವು ಏನು ಸಾಧನೆ ಮಾಡಬೇಕಾಗಿದೆ ಸರಿ? ಆ ಮಗು ಏನು ಮಾಡ್ದು ನಮಗೆ? ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ, ಹೇಗೆ ತಲೆಯಲ್ಲಿ ನೀನು ಬುದ್ಧಿ ಇಲ್ಲದೆ ಇರೋಂಗೆ ಮಾತಾಡ್ತಾ ಇದ್ದೀರಲ್ಲ ನೀವು? ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಒಂದು ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಮಾತಾಡಿ ನೀವು. ಮಗು ಮಗು ತಗ್ಸಕ್ಕೆ ನಮಗೆ ಹುಚ್ಚೇನೋ? ನಂದಿನಿ ಅವರು ಇದ್ರು ಕೇಳಿ ಅವ್ರನ್ನೇನೆ ಡಾಕ್ಟ್ರು ಏನು ಹೇಳಿದ್ರು ಅಂತ.
ಅಯ್ಯೋ ಹೌಳಿ ಕೈ ಹೇಳದಿದ್ರೆ ನಾನೇನಕ್ಕೆ ನಿನ್ ಮುಂದೆ ಬರ್ತಿದ್ದೆ? ಏಳು ಏಳು ಅಂತ ಆ ಮುಂಡೆದು ಹೇಳದ, ಆ ಮುಂಡೆದು ನಂಬ್ಕ ಕೂತದೆ ದರದ್ರ ಮುಂಡೆದು. ಹೇಳಿದ್ರು ಅರ್ಥ ಮಾಡ್ಕತೆ ಇಲ್ಲ, ಕತೆನೂ ಮಾಡ್ಕತೆ ಇಲ್ಲ. ನಂಬಿಸ್ಬಿಟ್ಟು ಕುತ್ಕೆ ಕುಯ್ತವ್ರೆ. ನಂಬೇಡ ನಂಬೇಡ ಅಂದ್ರು ಕೇಳ್ತಾ ಇಲ್ಲ. ಗಂಡ ಗಂಡ ಅಂತ ತಲೆ ಮೇಲೆ ಕೂರ್ಸ್ಕೊ ಕೂತವಳೆ ನಿನ್ನ ತಲೆ ಮೇಲೆ ಕೂರ್ಸ್ಕೊಂಡು. ನನ್ನ ಮಗಳಾಗತ್ಕೆ ಬೇರೆಯವ್ರು ಆಗಿದ್ರೆ ನಿನ್ನ ಜೈಲು ಜೈಲು ಕಂಬಿ ಎಣ್ಸವ್ರು ಒಂದೊಂದಾಗಿ ಒಂದೊಂದಾಗಿ. ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ? ಸೂರ್ಯ ಅವರು ಏನು ತಪ್ಪು ಮಾಡಿಲ್ಲ, ಅವ್ರು ಯಾವತ್ತೂ ತಪ್ಪು ಮಾಡೋದಿಲ್ಲ, ಅರ್ಥ ಆಯ್ತಾ? ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ಆಗ್ಲಕಾಯಿಗೆ ಬೇವನ್ ಕಾಯಿ ಸಾಕ್ಸಿ ಅಂತೆ, ಬೇವನ್ ಕಾಯಿ ಬಂದ್ಬಿಟ್ಲಿ ಇಲ್ಲಿ ಸಾಕ್ಷಿ ಹೇಳಕ್ಕೆ. ಅಲ್ಲ ಇದೇನು ಹಿಂಗ್ ಮಾತಾಡ್ತಿರೋದು? ಯಾಕೆ ಈ ತರ ಆಡ್ತಿದ್ದೀರಿ ನೀವು? ಮನೆಗೆ ಬಂದ್ಬಿಟ್ಟು ಹಿಂಗೆ ಗಲಾಟೆ ಮಾಡ್ತಾ ಕೂತಿದ್ದೀರಲ್ಲ. ನನಗೀಗ ಬೇರೆ ನಮ್ಗೆ ಏನು ಬೇಕಾಗಿಲ್ಲ, ನಂಗೆ ನಿಜ ಗೊತ್ತಾಗ್ಬೇಕು. ಮಗವ ಏನಕ್ಕೆ ಸಾಯಿಸಿದ್ದು? ಓಹೋ, ಸಾಯಿಸ್ಬಿಟ್ರೆ ನಂದಿನಿಯ ಮನೆ ಬಿಟ್ಟು ಆಚೆ ಓಡಿಸ್ಬಿಡ್ಬೋದು. ಆಮೇಲೆ ಏನು ಮಾಡಕ್ಕೆ ಈಗೇನು ಇವ್ಳು ಕಟ್ಕೊ ಬಂದ್ಮೇಲೆ ನನ್ನ ಮಗಳು ಏನು ಮಾಡಕ್ಕೆ ಈಗ? ಇವಳನ್ನ ಕಟ್ಕೊ ಬಂದ್ಬಿಟ್ಟಿದ್ದೀರಿ, ಸೊಸೆ ಹಾದ್ಲು, ನಿಮ್ಮ ಮಗನ್ಗೆ ಹೆಡ್ತಿ ಹಾದ್ಲು, ನೋಡಕ್ಕೆ ಅಂದ ಚೆನ್ನಾಗಾದ್ಲು, ಒಸಿ ನಯನ್ ಹಾಜುಕಾದ್ಲು. ನನ್ನ ಮಗಳು ಹಳ್ಳಿ ಗುಬ್ ಮುಂಡೆದು ಮಾರಿ ಮುಂಡೆದು, ನೋಡಕ್ಕೆ ಹಳ್ಳಿ ಹಳ್ಳಿ ಅವ್ರಂಗಿರ್ತದೆ. ಆಮೇಲೆ ಎಲ್ಲಕ್ಕೂ ಹ್ಞೂ ಅನ್ಕತದಲ್ಲ, ಇವಳಂಗೆ ಚಾಂಪಿನಾಗ ಮಾತಾಡಕ್ ಬರಕಿಲ್ವಲ್ಲ, ಅದಕ್ಕೆ ನನ್ನ ಮಗಳು ಬ್ಯಾಡ್ಬಾದ್ಲು. ಏನೋ ಕೂಸು ಏನು ಮಾಡಕ್ಕಪ್ಪ, ಬೇಕು ಅಂದ್ರೆ ಇವಳು ತಗೊಂಡು ಕೂಸು ಹುಡ್ಸ್ಕೊತಿದ್ದೀರಿ.
ಸರಿಯಾಗಿ ಮಾತಾಡಿ ನೀವು, ಸುಮ್ಮನೆ ಬಾಯಿಗೆ ಬರುತ್ತೆ ಅಂತ ಏನೇನೋ ಮಾತಾಡಕ್ ಹೋಗ್ಬೇಡಿ ನೀವು. ಏನು ಮಾತಾಡ್ತಿದ್ದೀರಾ? ನಾನೆಲ್ಲ ಹಿರಿಯವರು ಹಿರಿಯವರು ಅಂತ ಮರ್ಯಾದೆ ಕೊಟ್ಕೊ ಬಂದ್ರೆ ಜಾಸ್ತಿ ಮಾತಾಡ್ತಿದ್ದೀರಲ್ಲ ನೀವು.
ಸಾಕು ಮುಚ್ಚು ಬಾಯ, ಸಾಕು. ಅದು ಏನಾಗಿದದು ಅದನ್ನ ಬೊಗಳು ನೀನು, ಜಾಸ್ತಿ ಮಾತಾಡ್ಬೇಡ. ಅಲ್ಲ ಕಣವ, ಆಗ್ಲಿಂದ ಇನ್ನೇನವ ಹೇಳ್ತಿದ್ರು, ನೀನು ಯಾತಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು? ಏನ್ ಬಿ ಪಿ ಬಂದಂಗೆ ಕುಣಿತಾ ಕೂತಿದ್ಯಲ್ಲ.
ರಿಪೋರ್ಟ್ ತಂದು ನಿಮ್ಮ ಮುಖದ ಮೇಲೆ ಎಸೆತೀನಿ, ಯಾರು ಬೇಕಾದ್ರೂ ತಗೊಂಡೋಗಿ ಚೆಕ್ ಮಾಡಿಸ್ಕೊಳ್ಳಿ, ಏನಾಗಿದೆ ಮಗುಗೆ ಅಂತ ಗೊತ್ತಾಗುತ್ತೆ ನಿಮಗೆ. ಇದೇನು ಈ ಥರ ಮಾತಾಡ್ತಿದ್ದಾರೆ ಈ ಥರ? ಇಲ್ಲೇ ತುಂಬ ಹಾಂ ಮನೇಲಿ ತುಂಬ ದೊಡ್ಡ ಪ್ರಾಬ್ಲಮ್ ಇದೆ ಅಂತ ನಾವಿಲ್ಲಿ ಚಿಂತೆ ಮಾಡ್ತಾ ಕೂತಿದ್ರೆ ಇವ್ರು ಬೇರೆ ಬಂದ್ಬಿಟ್ಟು ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ಯಾಕೆ ನಿಮಗೆ ಕಷ್ಟ ಸುಖ ಅರ್ಥ ಆಗೋದಿಲ್ವಾ? ಅವು ಒಬ್ರಿಗಿರೋ ನೋವು ನೀವು ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀವು? ನಂದಿನಿ ಅವ್ರಿಗೆ ಯಾವ ಥರ ಆಗಿದೆ ಅಂತ ನಾನು ಟೆನ್ಷನ್ ಮಾಡ್ತಾ ಇದ್ದೀನಿ, ಅಪ್ಪನಿಗೆ ಹುಷಾರಿಲ್ಲ ಅಂತ ಅಲ್ಲೊಂದು ಕಡೆ ಟೆನ್ಷನ್ ಆದರೆ ನನ್ನದೇ ಸಾವಿರಾರು ಪ್ರಾಬ್ಲಮ್ ಇದೆ. ಅದ್ರ ಮಧ್ಯದಲ್ಲಿ ಏನು ಕೆಲಸಕ್ಕೆ ಇಲ್ಲದೆ ಈ ಥರ ಬಂದು ನೀವು ಜಗಳ ಮಾಡ್ತೀರಲ್ಲ, ಯಾಕೆ ಈ ಥರ ಆಡ್ತಾ ಇದ್ದೀರಮ್ಮ ನೀವು? ಏನು ನಮ್ಮ ನೆಮ್ಮದಿಗಿರಕ್ಕೆ ಬಿಡ್ತೀರೋ ಇಲ್ವೋ ಅದೇ ನೀವು ಮೊದಲು? ಏನು ನಮ್ಮ ನೆಮ್ಮದಿಯಾಗಿ ಇರಬಾರ್ದು ಅಂತ ಏನು ತೀರ್ಮಾನ ಮಾಡ್ಕೊಂಡು ಬಂದಂಗೆ ಇದೆ? ಎಸ್ಸಲ್ಲಿ ಹೇಳಿ ನಿಮಗೆ.
ಅಲ್ಲ ಮಗವ ಯಾಕೆ ಸಾಯಿಸ್ತೆ ನೀನು? ಯಾಕೆ ಸಾಯಿಸ್ತೆ ಅಂತ ಅಲ್ಲ ಹೇಳ್ತಿಲ್ವ ಸೂರಿ, ಮಗವ ನಾನೇನು ಸಾಯಿಸಿದನು, ಅದೇನೋ ರಿಪೋರ್ಟ್ ಹಂಗೆ ಬಂದಿತ್ತು ಅದಕ್ಕೆ ಕತೆ ಅಂತ ನೀವು ಯಾಕೆ ಹಿಂಗೆ ಆಡ್ತಿದ್ದೀರಿ ನೀವು?
ನಾನು ನಿಮ್ಮ ಜೊತೆಗೆ ನಿಂತ್ಕೊಂಡೇನು ಪ್ರೂವ್ ಮಾಡೋಂಥದ್ದು ಏನೂ ಇಲ್ಲ. ಅರ್ಥ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ ಅಷ್ಟೇನೆ. ಏನು ನೀವು ಈ ಥರ ಮಾತಾಡ್ತಿರೋದು? ಏನು ನಿಮ್ಗೇನು ಸುಳ್ಳು ಹೇಳ್ತಿದ್ದೀವಾ? ನಂದಿನಿ ನಂದಿನಿ ಅವರೇ ಕೊಡಿ ನಿಮ್ಮ ಅಮ್ಮನಿಗೆ ಆ ರಿಪೋರ್ಟ್ ಬೇಕಾದ್ರೆ ಎಲ್ಲರೂ ತೋರಿಸ್ಕೊಂಡು ಬರಲಿ. ನಾವೆಲ್ಲ ಒಳ್ಳೇದು ಮಾಡೋಕ್ಕೋದ್ರೆ ಎಲ್ಲ ಬಂದು ತಲೆ ಮೇಲೆ ಹದಿಕೊಳ್ಳುತ್ತಂತೆ, ಆ ಥರ ಆಯಿತು. ಏನು ಈ ಥರ ಮಾತಾಡ್ತಿದ್ದೀರಲ್ಲ? ನಾವು ಯಾರಿಗೋಸ್ಕರ ಮಾಡಿರೋದು? ನಂದಿನಿ ಅವ್ರಿಗೋಸ್ಕರ ತಾನೇ.
ಓ ಬಿಡಪ್ಪ, ನನ್ನ ಮಗಳಿಗೋಸ್ಕರ ಬಾರಿಯ ಮಾಡ್ಬಾರ್ದು ಮಾಡ್ಬಿಟ್ಟಿದಿ ಎಲ್ಲ ನೋಡು, ಅದಕ್ಕೆ ಹೋಗ್ಲಕ್ಕಾಯ್ತದೆ ನಿನ್ನ. ಬಾರಿ ಮಾಡ್ಬಾರ್ದು ಮಾಡ್ಬಿಟ್ಟಿದಿ ನನ್ನ ಮಗಳಿಗಾಗಿ, ಎಲ್ಲನೂ ಅಚ್ಚುಕಟ್ಟಂಗೆ ಮಾಡಿ ಮಟ್ಟಿ ಮಡಗ್ಬಿಟ್ಟಿದಿ. ಚಂದ ನೋಡು, ಹಾಡ ಚಂದವ ನನ್ನ ಮಗಳಿಗಾಗಿ ಅಂತೆ, ನನ್ನ ಮಗಳಿಗಾಗಿ ಹಾಡ ಚಂದವ. ಚೆನ್ನಾಗಿ ಮಾತಾಡ್ತಿದ್ದಿ ಕಣಪ್ಪ, ನಿನ್ನೆ ಕರ್ಕೋಬೇಕು ನಮ್ಸಕ್ಕೆ. ನಿನ್ನ ಮಾಡ ಮಾತಿಗೆ ಯಾರು ದೊಡ್ಡ ಮರ್ಯಾದಸ್ಥ ಅಂತ ಅಂದಿರ್ಬೇಕು, ಅದು ಗೊತ್ತಾಯ್ತದೆ. ಬಂಡವಾಳ ನಮ್ಮಂಥವ್ರಿಗೆ ಗೊತ್ತಾಗೋದು, ಬೇರೆಯವರ ದೂರದಿಂದ ನೋಡಿದ್ರೆ ಓ ಹಂಗೆ ಓ ಹಿಂಗೆ ಸೂರ್ಯರು ಗೌರ್ಮೆಂಟ್ ಕೆಲಸದಲ್ಲಿರೋರು ಅಂತ ಅನ್ಕೋಬೋದು. ಬಂಡವಾಳ ಯಾರಿಗಳು ಗೊತ್ತಾಗೋದು ನನ್ನಂಥವ್ರಿಗೆ. ನನ್ನ ಮಗಳು ಕೊಟ್ಬಿಟ್ಟು ನೋವು ಅನ್ಭವಿಸ್ತಾ ಕೂತೀನಿ, ಅನ್ಭವಿಸ್ತಾ. ನೀನು ಯಾಕೆ ಕೇಳಲಿಲ್ಲ ನನಗೆ? ಯಾಕೆ ಕೇಳಲಿಲ್ಲ? ಒಂದು ಮಾತು ಹೇಳ್ಬೇಕಾಯ್ತು ನನಗೆ. ಮಗುಗೆ ಇದಾಗಿಲ್ಲ, ಬೆಳವಣಿಗೆ ಆಗಿಲ್ಲ, ಮಗ ತೆಗಿಸಿ ಅಂತವ್ರೆ ಏನು ಮಾಡನೆ ಅಂತ ನನ್ನ ಕೇಳಬೇಕಾಯ್ತು ನೀನು. ನೀನು ನಿನ್ನೆ ನಿರ್ಧಾರ ತಗೊಬಿಟ್ರೆ ಅದು ಹೆಂಗೆ ಅಂತ.
ಫಸ್ಟ್ ಆಫ್ ಆಲ್ ನಿಮ್ನ ಯಾಕೆ ನಾವು ಕೇಳಬೇಕು? ಯಾಕೆ ಕೇಳಬೇಕು ಹೇಳಿ? ನಂದಿನಿ ಅಮ್ಮ ಅವರು ಆಗೋರು, ಅವ್ರ ಪರ್ಮಿಷನ್ ಇದೆ. ನಾನು ಅಪ್ಪ ಆಗೋನು, ನನ್ನ ಪರ್ಮಿಷನ್ ಇದೆ. ತೆಗಿಯೋದು ಡಾಕ್ಟ್ರು. ಮತ್ತು ನಿಮ್ಮನ್ನ ಯಾಕೆ ಕೇಳಬೇಕು ನಾನು? ಅರ್ಥ ಆಗ್ತಾ ಇಲ್ವಾ? ನಾನು ನಿಮಗೆಲ್ಲ ಏನು ಹೇಳ್ಬಿಟ್ಟು ಪ್ರೂವ್ ಮಾಡ್ತಾ ಕುತ್ಕೋಬೇಕಾಗಿಲ್ಲ. ಹಿಂಗೆ ಮಗು ತೆಗಿಸ್ದೆ, ಇವಾಗ ಏನೀಗ ಹಂಗೆ ಏನು ಮಾಡಬೇಕು ಅಂತ ತೆಗ್ಸಿದ್ದೀನಿ, ಈಗ ಏನು ಮಾಡಬೇಕು?
ಓ ಬಾಯ್ ಬಿಟ್ಬಿಟ್ಟ ನೋಡಪ್ಪ, ಬಾಯ್ ಬಿಡ್ತಾ. ಅದಕ್ಕೆ ಕಳ್ಳರು ಯಾವ ಥರ ಸಿಗಾಕತ್ತಾರೆ ಅಂತ ಅಂತಾರಲ್ಲ, ಅದಕ್ಕೆ ನೋಡು ತೆಗಿಸ್ತಾ ಅಂತ ಅಂತ ಕೂತಿರೋದ. ಕೇಳ್ದ ನಂದಿನಿ, ಕೇಳ್ದ ಇವ್ರ ಮರ್ಮವೆಲ್ಲನೂ ಏನು ಎತ್ತ ಅಂತ. ಮೇಲ್ ಮೇಲೆ ಚೆನ್ನಾಗಿದ್ಬಿಟ್ಟು ಒಳಗೆ ಅದು ಮಾಡೋದು ಮಸ್ಲತ್ತು ಒಳಗೆ ಯಾಕತ್ತೆ. ಮೇಲೆಲ್ಲ ಚೆನ್ನಾಗಿರ್ತಾರೆ, ಮೇಲೆಲ್ಲ ಬಳಕು ಒಳಗೆಲ್ಲ ಹುಳುಕು ಅಂತಾರಲ್ಲ, ಹಂಗೆ ನಿಮ್ಮ ಅಂತೇವ್ರಲ್ಲ. ಆ ಮನೆ ಮುಂದೆ ಬೃಂದಾವನ, ಒಳಗಿರೋದಲ್ಲಿ ಏನು ಬೆಳಕಾಳು ಅಂತ. ಅಲ್ಲ ಸೂರ್ಯ ಏನು ಹೇಳ್ತಿದ್ರೆ ಅರ್ಥ ಆಯ್ತಲ್ವಾ ನಿಮಗೆ? ಅದು ಯಾಕೆ ಹಂಗೆ ಆಡ್ತಿದ್ರಿ ನೀವು? ಸುಮ್ಮನೆ ಏನು ತಲೆ ಕೆಡ್ಸ್ತಾ ಕೂತಿದ್ರಲ್ಲ ನಂದಿನಿ, ಕೇಳ್ಕೊಳ್ಳಿ ಹೋಗಿ ನಂದಿನಿನ. ಏನು ನಂದಿನಿ ಬಿಟ್ಬಿಟ್ಟೇನೋ ನಾವು ಅವಳನ್ನ ಬಲವಂತದಿಂದ ಮಗ ತೆಗ್ಸಿಲ್ಲ. ಆಮೇಲೆ ಚೆನ್ನಾಗಿರೋ ಮಗಸಾಯ ಮಗ ಏನು ನಾವು ತೆಗ್ಸಿಲ್ಲ. ಮಗ ಆರೋಗ್ಯ ಚೆನ್ನಾಗಿತ್ತಿಲ್ಲ, ಅದು ಬೆಳವಣಿಗೆ ಆಗಿತ್ತಿಲ್ಲ, ಅದು ತೆಗ್ಸಿರೋದು ಕತೆ. ಏನು ಏನು ಪಾಪಿಗಳು ಆಡಕ್ಕಿಲ್ಲ ಹಂಗೆ ಆಡ್ತಾ ಕೂತಿದ್ರಲ್ಲ ನಾವು. ಏನು ಅಷ್ಟು ಕೆಟ್ಟೋಗಿ ನಿಂತಿಲ್ಲ, ಏನು ಅಷ್ಟು ಮಗ ಕೊಲ್ಲಷ್ಟು ಪಾಪಿಗಳಲ್ಲ ನಾವು. ಮಗ ತೆಗ್ಸಬೇಕಾಗಿದ್ರೆ ನಾವು ಅವತ್ತದೇನೋ ಅಂತಿದ್ರಲ್ಲ ಅವ್ವ ಮಗಳು ನಿಂತ್ಕೊಂಡು ಕೂಸ್ ತೆಗಿಸ್ತೀವಿ ಕೂಸ್ ತೆಗಿಸ್ತೀವಿ ಅಂತ. ಅವತ್ತೆಯ ಹೋಗೋದೋಯ್ತದೆ ಪೀಡೆ ತೊಲಲಿ ಅಂದ್ಬಿಟ್ಟು ನಾವು ಅವತ್ತೇ ಇರವು. ನಾವು ಯಾಕೆ ಹೇಳಿ, ಮಗಿಗೆ ಒಂದು ಜೀವಕ್ಕೆ ಒಂದು ಬೆಲೆ ಕೊಟ್ಕೊಂಡು ಅದನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದ, ಅದು ಒಂದು ಜೀವ, ಅದು ಒಂದು ಮಗ ಅಂತ ಅಂದ್ಬಿಟ್ಟು ನಾವು ಇದ್ದಿದ್ದು. ನಿಮ್ಮಂಗೆ ಸಾಯಿಸ್ಬೇಕು ಅಂತಂದಿದ್ರೆ ನಾವು ಅವತ್ತೇ ಸಾಯಿಸಾಕ್ಬಿಡ್ತಿದ್ದೋ. ಅಲ್ಲ ನೀವು ಯಾಕೆ ಈ ಥರ ಆಡ್ತಾ ಇದ್ದೀರಾ? ಒಂದು ಸ್ವಲ್ಪ ಮ್ಯಾನರ್ಸ್ ಇರಲಿ. ಅಲ್ಲ ಯಾಕೆ ಅರ್ಥ ಮಾಡ್ಕೋತಿಲ್ಲ ರೀ? ಹಾಂ ಕೊಡಿ, ಹಾಂ ಅದೇನೋ ರಿಪೋರ್ಟ್ ಇದೆಯಲ್ಲ, ಎಲ್ಲಾದರೂ ತೋರಿಸ್ಕೊಂಡು ಬರಲಿ, ನಮಗೇನಂತೆ. ಆಮೇಲೆ ನೋಡ್ತಾರೆ ಹೋಗಿತಾರೆ, ಏನು ಸುಮ್ಮ ಸುಮ್ಮನೆ ಮಗು ಕೊಲ್ಲಕ್ಕೆ ಹುಚ್ಚು ಬಂದಿದೆ ನಮಗೆ ಹುಚ್ಚು. ಅಲ್ಲ ಕನ್ಸೂರಿ, ಮಗ ತಗ್ಸ್ತಾ ತಗ್ಸ್ತೀವ ನೀನು ಅಷ್ಟೇ ಹೇಳು ನೀನು.
ನಾನು ಮೊದಲೇ ಹೇಳಿಲ್ವಾ ನಿಮ್ಗೆಲ್ಲಾನು ಪ್ರೂವ್ ಮಾಡಬೇಕು ಅನ್ನೋದೇನು ಇಲ್ಲ ನನಗೆ ಅಂತ. ತೆಗಿಸ್ತಾ ಈಗ ಏನು ಮಾಡಬೇಕು ಅಂತ, ಏನು ಮಾಡಬೇಕು, ಏನು ಮಾಡ್ತೀರಾ ಮಾಡ್ಕೊಳ್ಳಿ ಹೋಗಿ. ಅಮ್ಮ ಬನ್ನಿ, ಆ ಅಪ್ಪ ನೋಡಬೇಕು ಅಂತ ಇದ್ರು, ಬನ್ನಿ ಬಂದ್ಬಿಡೋಣ ಹೋಗಿದ್ದು. ಅಲ್ಲೇ ಒಂದು ದೊಡ್ಡ ಟೆನ್ಷನ್ ಅಂತ ಇಲ್ಲಿ ಬೇರೆನೆ, ನಂಗೆ ನೆಮ್ಮದಿನೇ ಇಲ್ಲ, ನನ್ನ ಜೀವನನೇ ಹಾಳಾಗೋಯ್ತು, ನರ್ಕ ಆಗೋಯ್ತು ನಂಗೆ ನರ್ಕ. ಯಾವ ಕಡೆ ಅಂತ ಓಡಾಡ್ ಸಾಯ್ಲಿ ನಾನು. ಇಲ್ಲ ಕೆಲ್ಸಕ್ಕೆ ಹೋಗ್ಲು, ಮನೆ ಕಡೆ ನೋಡ್ಲು, ಅಲ್ಲಿ ನೋಡ್ಲು, ಇಲ್ಲಿ ನೋಡ್ಲು, ನಂಗೆ ಸಾಕಾಗ್ಬಿಟ್ಟಿದೆ, ಸಾಕಾಯ್ತಾ. ಒಬ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ, ಅವ್ರವ್ರ ಮೂಗ್ದಾರಕ್ಕೆ ಅವ್ರವ್ರು ಕುಣ್ಕೋತಾರೆ.
ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ.